ಏನ್ ಕೇಳಂಗಿಲ್ವಂತೆ ನಾವು.
ಈಗ ಸಬ್ ಇನ್ಸ್ಪೆಕ್ಟರ್ಗೂ ಫೋನ್ ಮಾಡಿ ಹೇಳಿದೀನಿ ಸರ್, ಹಿಂಗ ಅಲ್ಲ ಹಿಂಗಾಗಿದೆ ಅಂತ. ಸೊ ನಿಮ್ದು ನಿಮ್ದು ವೈಯಕ್ತಿಕ ನೀವು ಅಲ್ಲಿ ತಗೊಂಡೋಗಿ, ನಾನು ಇವಾಗ ಇಲ್ಲಿ ಕುಡಿಯೋ ನೀರಿಂದು ಅಲ್ಲಿ ಮೈನ್ ಏನಿದೆಯೋ ಅಲ್ಲೇ ಡಿಸ್ಕನೆಕ್ಟ್ ಮಾಡಿಸ್ತೀನಿ. ಅಲ್ಲಿ ಕ್ಲೋಸ್, ಪ್ರಾಬ್ಲಮ್ ಸಾಲ್ವ್. ಈಗ ಅವ್ರಿಗೆ ನೀರು ಹೋಗಲ್ಲ, ಆಯ್ತಾ? ಕ್ಲಿಯರ್. ಮಾಡಿದಾಗ ಪೈಪ್ ಲೈನ್ ಇದ್ರೆ ಇಲ್ಲಿ ಕೆಳಗಡೆ ಮನೆಗಳಿದೆ, ಅಲ್ಲಿ ಪೈಪ್ ಲೈನ್ ಮಾಡಿದ್ದಾರೆ. ಆ ಪೈಪ್ ಲೈನ್ ಅಲ್ಲಿ ಆ ಮಾಮೂಲಿ ನೀರು ಹೋಗುತ್ತೆ. ಇವ್ರು ಏನ್ ಮಾಡಿದ್ರೆ ಸಿಸ್ಟಮ್ಗೂ ಬಂದು ಹಿಡ್ಕೊಂತ ಇಲ್ಲ, ಪಂಚಾಯತಿ ಪರ್ಮಿಷನ್ ಇಲ್ಲ. ಇವ್ರ ಪಾಡಿಗೆ ಇವ್ರು ಟೀ ಕಾಲರ್ ಎತ್ಕೊಂಡು ಡೈರೆಕ್ಟ್ ಆಗಿ
ಪಂಚಾಯತಿಂದ ಹಾಕಿರೋದು ಇದು.
ಸಾಹೇಬ್ರು ಕೇಳೋದಕ್ಕೆ ಕರೆಕ್ಟ್ ಆಗಿ ಆನ್ಸರ್ ಮಾಡಿ. ಅವ್ರು ಏನ್ ಕೇಳ್ತಾ ಇದಾರೆ?
ಗ್ರಾಮ ಪಂಚಾಯತಿ ಬೋರು ಅಲ್ಲಿಂದ ಇದೆ, ಅಲ್ಲಿಂದ ಇಲ್ಲಿ ಪೈಪ್ ಲೈನ್ ಮಾಡಿದೀವಿ ಸಿಸ್ಟಮ್ಗೆ. ಸಿಸ್ಟಮ್ ಇಂದ ಏನ್ ಮಾಡೋರೆ, ಎಕ್ಸ್ಟ್ರಾ ಪೈಪ್ ಹೊಡೆದವ್ರೆ ಇಲ್ಲಿಂದ ಏಕ.
ಅಂದ್ರೆ ಕೆಳಗಡೆ ಮನೆ ಇದೆಯಲ್ಲ
ಕೆಳಗಡೆ ಮನೆ ಏನಿದೆ ಅಲ್ಲಿವರೆಗೂ ಹೊಡೆದಿದ್ದಾರೆ. ಮಾಡ್ಕೊಂಡು ಇವ್ರೇನೋ ಅಡಿಕೆ ಗಿಡದ ನೀರು ಹೊಡಿತಾರೆ ಅಂತ ಇವ್ರು ಹೇಳ್ತಾರೆ, ಇವ್ರು ಹೊಡಿತಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಜಗಳ
ಒಂದು ಸಿಸ್ಟಮ್ ಮಾತ್ರ ಹೋಗ್ಬೇಕು ಅಷ್ಟೇ ಇದು.
ಈ ಸಿಸ್ಟಮ್ ಬರುತ್ತೆ, ನೀರು ಹಿಡ್ಕೋಬೇಕು.
ಮುಂದೆ ಇಟ್ಕೋಬೇಕು.
ಅಲ್ಲಿ ಮನೆಗಳಿದೆ ಸರ್,
ಅಲ್ಲಿ ಹೋಗೋದು ಅಷ್ಟೇ. ಇವ್ರು ಸಪ್ರೇಟ್ ಹಾಕೊಂಡು ಇವಾಗ ರಿಮೂವ್ ಮಾಡ್ಸಿ ಮೇಡಮ್.
ಇವರು ಇದನ್ನ
ಅಲ್ಲ ಅಲ್ಲ ಸರ್, ಅದನ್ನ ಈಗ ಕೇಳಿ ಸರ್, ನಾನು ಹೇಳ್ತೀನಿ ಮೇಡಮ್ ಅವ್ರು ಹೇಳ್ದಂಗೆ ಈ ಸಿಸ್ಟಮ್ ಇಟ್ಟಾಗ ಒಂದು ವರ್ಷದ ದಿನ ಯಾರೂ ನೀರು ಬಿಡ್ಲಿಲ್ಲ, ಊರಿಗೆ ನೀರು ಶಾರ್ಟೇಜ್ ಬರುತ್ತೆ ಅಂತ ಹೇಳಿರು. ಅವ ನಾವು ನಮಗೆ ಬೇಕಾಗಿತ್ತಲ್ವಾ, ಸಿಸ್ಟಮ್ ಬಳಕೆಗೆ ಬೇಕಾಗುತ್ತೆ ಅಂತ ನಾವೇನ್ ಮಾಡಿವು, ನಮ್ಮ ಬೋರಲ್ಲಿ ಮಸ್ತಾಗಿ ನೀರು ಬರುತ್ತೆ ಅಂತ ಟೀ ಬೆಂಡಿಗೆ ಜೋಡಿಸ್ಕೊಂಡು ಇದಕ್ಕೆ ನಾವು ನೀರು ಬಿಟ್ಕೊಂಡು ಉಪಯೋಗಿಸ್ಕೊಂತ ಇದ್ದು. ಈಗ ಎರಡ್ ಮೂರ್ ದಿನ ಕರೆಂಟ್ ಬಂದಿರ್ಲಿಲ್ಲ. ಅದಕ್ಕೋಸ್ಕರ ನಮ್ಮ ದನ ಕರು ನೀರ್ ಇರ್ತವೆ, ನೀರ್ ನೀರ್ ಬೇಕು ಅಂತ ನನಗೆ ಇಟ್ಕೊಂಡು ಒಯ್ಕೊಳಕ್ಕಾಗಲ್ಲ ಅಂತೋಸ್ಕರ ಪೈಪ್ ಜೋಡಿಸ್ಕೊಂಡು ಇಟ್ಕೊಂಡಿದ್ದು ಸಹಜ ಸರ್.
ಈಗ ಆಯ್ತು, ಅದನ್ನ ರಿಮೂವ್ ಮಾಡ್ತೀರಾ ಇದು ಏನು?
ಅಲ್ಲ ಸರ್, ಈಗ ನಮಗೆ ದನ ಕರಿಗೆ ನೀರ್ ಬೇಕು.
ನಿಮ್ಗೆ ನಿಮ್ಗೆ ಅದು ಇದು ಪ- ನಿಮ್ದಲ್ಲ ಅದು.
ಅದ ಯಾ- ನಮ್ದು ಅಂತ ನಾವೇನ್ ಹೇಳ್ತಿಲ್ಲ.
ಮತ್ತೆ ಈಗ ಅವ್ರ ಸಿಸ್ಟಮ್ ಬಿಟ್ಟವ್ರೆ ನೀರು, ಅದೇ ಅಲ್ಲಿಂದ ಇಟ್ಕೊಂಡ್ರೆ ಆಮೇಲೆ ಮುಂದ್ಕ ಅದೆಲ್ಲ ಬಿಟ್ಟವ್ರೆ ಅದು ಅದು ಬೇಡಮ್ಮ, ಈಗ ಅವ್ರು ಬಂದಿದ್ದಾರೆ.
ಸಿಸ್ಟಮಿಗೂ ಯಾವಾಗ್ಲೂ ನೀರ್ ಬಿಟ್ಟು ನಮಗೆ ಅವಶ್ಯಕತೆ ಇಲ್ಲ ಸರ್. ಈಗ ಸುಮ್ನೆ ಈಗ ಅನಾವಶ್ಯಕವಾಗಿ ಇಟ್ಕೊಂಡು ಹೆಂಗಸ್ರ ಮೇಲೆ ತಲೆ ಕೂದ್ಲಿಟ್ಕೊಂಡು ಜಗಳ ಆಡಕ್ ನೋಡಿ ಸರ್.
ಆಯ್ತು, ಅದಿದ್ರೆ ಅವ್ರು ಕಂಪ್ಲೇಂಟ್ ಕೊಡು.
ಹಾ, ನೋಡಿ ಸರ್, ಎಲ್ಲ ಈ ರೀತಿ ಮಾಡಿದ್ದಾರೆ.
ಈಗ
ನಾವಿಬ್ರು ಗಂಡ ಹೆಂಡ್ತಿ ಒಂಟಿ.
ಹೇಳಮ್ಮ, ಹೇಳ ಕೇಳಮ್ಮ. ಏ, ಏ, ಕೇಳಪ್ಪ.
ಸಾಹೇಬ್ರು ಹೇಳ್ತಾರೆ, ಕೇಳ್ಕೊಳ್ಳಿ.
ಏ, ಮಯ್ಯ.
ಸರ್, ಅದನ್ನ ಮಾಡಕ್ಕೆ
ನೀನ್ ಯಾಕೆ
ಎಲ್ಲರೂ ಸೇರಿ ಅದನ್ನು ಮಾಡಕ್ಕೂ ಎಸಿದ ಜನ ಅಲ್ಲ ಸರ್. ಇಬ್ರು ಮೇಲೆ ಇಷ್ಟು ಜನ ಊಹೆ ಕಟ್ಕೊಂಡ್ ಬಂದಿದ್ದಾರೆ ಅಂದ್ರೆ
ಈಗ ನಾ ಹೇಳಕ್ ಕೇಳ್ತೇನೆ, ನೀನ್ ಹೇಳ್ತಿಲ್ಲ.
ಹೇಳಿ ಸರ್.
ಈಗ ಅದೇ ಇದು ಒಂದು ಕಂಪ್ಲೇಂಟ್ ಕೊಡು. ಇವಾಗ ಅದೇನೈತೆ ಅದು ಮೇಡಮ್ ಅವ್ರು ಏನ್ ಹೇಳ್ತಾರೆ ಅದನ್ನ ತೆಗ್ದು
ನಮ್ ಮುಚ್ಚಾಕ್ಸಿರೋ ಪರವಾಗಿಲ್ಲ ಸರ್. ನಾವೇ ಇಲ್ಲಿ ಈ ಮನೆ ಹತ್ರ ಬಂದು ಈ ಸಿಸ್ಟರ್ ಹತ್ರ ನೀರ್ ಹಿಡಿಯಕ್ ಬಂದ್ರೆ ವಾಕೆ ತೋಕೆ ಮಾತಾಡ್ತಾರೆ ಸರ್.
ಅವ್ರು ಬಂದಾಗ ಅದು
ಯಾರಮ್ಮ ಮಾತಾಡ್ತಾರೆ?
ಮಾತಾಡ್ತಾರೆ ಸರ್.
ನೋಡ್ರಿ, ಹಂಗೆಲ್ಲ ಮಾತಾಡಂಗಿಲ್ಲ. ಇದು ಯಾರು ನಿಮ್ ಸೊತ್ತು ಏನಲ್ಲ, ಇದು ಸರ್ಕಾರ ಸೊತ್ತು.
ನಿಮಗೆ ಬೇಕಾದ ನೀರ್ ಹಿಡ್ಕೋಬೇಕು, ಸುಮ್ನೆ ಇರ್ಬೇಕು. ಅವ್ರು ಬೇಕಾದ ನೀರ್ ಹಿಡ್ಕೊಂತಾರೆ, ಯಾಕೆ ಮಾತಾಡ್ತೀರಾ? ಏ, ನಿಮ್ ಬೋರ್ಗಳಿಂದ ನೀರ್ ಬಿಡ್ತಾ ಇದ್ದೀರಾ?
ಈ ಟ್ಯಾಂಕರ್ ಅಲ್ಲಿ ಇದ್ರಲ್ಲಿ ಸಿಸ್ಟಮ್ ಬೆಂಡಿಗೆ ನೈಟು ನೈಟ್ ನಾವು ಮಲಗಿದ ಮೇಲೆ ಟ್ಯಾಂಕರ್ ನಿಲ್ಸಿ ತುಂಬಿದ್ದಾರೆ.
ಆಯ್ತು, ಒಂದು ಫೋಟೋ ತಗೊಂಡು ಇವ್ರು
ನಾನು ಎಷ್ಟೋ ದಿನ ವಿಡಿಯೋ ಮಾಡಕ್ ಬಂದ ತಕ್ಷಣ ತೆಗೆದು ಕೆಳಕ್ ಇಲ್ದಿದ್ದಾರೆ ಸರ್.
ಈಗ-
ಇದನ್ನೆಲ್ಲ ಯಾರು ಕೇಳಕ್ಕಿಲ್ಲ, ಯಾರು ಇರ್ಲಿಲ್ವಾ ಇಷ್ಟು ತನಕ?
ಈಗ- ಈಗ ಕೂಡ- ಏ ಕೇಳಮ್ಮ ಇಲ್ಲಿ, ನೀನು ನೀನು ಕೂಗಾಡೋದು ಬೇಡೋದು ಬೇಡ.
ನಾವು ದನ ಕರಿ ನೀರ್ ಹಿಡಿಕಣಕ್ ಮಾತ್ರ ಐತೆ.
ಇವತ್ತಿಗೆ ತೊಂದರೆ ಬಂದು ಕಂಪ್ಲೇಂಟ್ ಕೊಡು. ಈಗ ಇದನ್ನ ಅದೇನೋ ಹೇಳ್ತಾರೋ ಅದರ ಮಾಡಷ್ಟೇ.
ನೋಡಿ ಸರ್, ಬೇಕು ಅಂತ ಅಲ್ಲಿ ಈಗ ಇಷ್ಟನಾಗ ನೀರಿದಾವೆ, ಅಲ್ಲಿ ಯಾಕೆ ಪೆಂಟ್ ಎತ್ತಬೇಕಾಗಿತ್ತು ನೋಡಿ. ಬಾರಿ ಮೇಡಮ್, ಎಂಟು ಕ್ಯಾಪ್ ನೆನ್ನೆ ಹಾಕಿದ್ದಾರೆ.
ಇಲ್ಲಿ ನಿಂತ್ಕೊಂಡು ಹೇಳಮ್ಮ. ನಾನು ಅದನ್ನೇ
ಅಲ್ಲಿ ಬೆಂಡೆ ಯಾಕೆ ಎತ್ತಬೇಕಾಗಿತ್ತು ಕೇಳಿ ಸರ್.
ಯಾರಮ್ಮ ಎತ್ತಿರೋದು?
ಈಗ ಅದನ್ನ ಕ್ಲೋಸ್ ಮಾಡ್ಬೇಕು ಬೆಂಡು, ಆಯ್ತಾ?
ಸರ್. ಯಾಕೆ
ಇಲ್ಲಿಗೂ ಕ್ಲೋಸ್ ಮಾಡ್ಬೇಕು. ಇದನ್ನು ಸಿಸ್ಟಮ್ ನೀರ್ ಬಿಡ್ಬೇಕು, ಕ್ಲೋಸ್ ಮಾಡ್ಬೇಕು. ಬೇಕಾದರೂ
ಇವತ್ತೆಲ್ಲ ಇನ್ನೊಂದ್ ದಿನ ಮಾಡ್ಲಿ.
ಪೂರಮ್ಮ ಒಂದು ಫೋಟೋ ಕಂಪ್ಲೇಂಟ್ ಕೊಡು ಅವ್ರಿಗೆ.
ಯಾರ್
ಈಗ ಅದೇನು ಬೇಕಾದ್ರೆ ಮಾಡ್ತೀನಿ ಮೇಡಮ್.
ಸಿಸ್ಟಮ್ ನೀರ್ ಬಿಡ್ತಾರೆ, ಸಿಸ್ಟಮ್ ನೀರ್ ಹಿಡ್ಕೊಳ್ಳಿ. ಸಿಸ್ಟಮ್ ನೀರ್ ಹಿಡಿಯಕ್ ಬಂದಾಗ ಬೇರೆಯವ್ರು ಯಾರಾದ್ರೂ ಬೇರೆಯವ್ರಿಗೆ ಸಮಸ್ಯೆ ಮಾಡಿದ್ರೆ ಚೆನ್ನಾಗಿರಲ್ಲ. ನಾನ್ ಕುಡಿಯಕ್ಕೆ ನೀರ್ ಬಿಡಲ್ಲ, ನೀವ್ ಎಲ್ಲಿ ಬೇಕಾದ್ರೂ ಕಂಪ್ಲೇಂಟ್ ಮಾಡಿ.
ನೀ ಪೈಪ್ ಹಾಕೊಂಡ್ಬಿಟ್ಟು ಬೇರೆ ಏನ್ ಮಾಡ್ಬೇಕು?
ಸರ್, ನಾನ್ ನಮ್ ಬೇಕಾದ್ರೆ ನಮ್ದು ಏನಾದ್ರು ತಪ್ಪಿದ್ರೆ ಕೇಳಿ. ಇಲ್ಲಿಂದ ಬೇಕಾ ನಾನು ಒಂದ್ ಇಂಚಿನ ರೋಲ್ ಐತೆ, ನಮ್ ಜೋಡಿಸ್ಕೊಂತೀನಿ, ನಾನು ಡ್ರಮ್ಗಳಿಗೆ ಇಟ್ಕೊಂತೀನಿ, ನಾನು ಬಿಟ್ಕೊಂತೀನಿ. ನನಗೆ ಬ್ಲಾಕ್ ಫ್ಲೈ ನೋವು ಸರ್.
ಪೈಪ್ ಪೈಪ್ ಎಲ್ಲ
ಆಗಲ್ಲ ಸರ್. ಇಲ್ಲ ಬೇಡ ಮೇಡಮ್. ನನಗೆ ಅವಶ್ಯಕತೆ ಇಲ್ಲ ಮೇಡಮ್.
ನೀವು ಒಬ್ರು ಹಾಕೊಂಡ್ರೆ ನಾಳೆ
ಅವಶ್ಯಕತೆ ಇಲ್ಲ ಮೇಡಮ್. ಅಲ್ಲ, ನಮಗೆ ಅವಶ್ಯಕತೆ ಇಲ್ಲ ಸರ್, ನೀರಿನ ಅವಶ್ಯಕತೆ ಇಲ್ಲ. ಮೂರ್ ದಿನ ನಾಲ್ಕು ದಿನ ಕರೆಂಟ್ ಹೋಗುತ್ತಲ್ಲ, ಅವಾಗ ಮಾತ್ರ ನಮಗೆ ಅವಶ್ಯಕತೆ ನೀರಿಂದು.
ಹೋಗಲ್ಲ, ಎಲ್ರಿಗೂ
ಅಲ್ಲ, ನಾಲ್ಕು ದಿನ ಮೂರ್ ದಿನ ಕರೆಂಟ್ ಟ್ಯಾಂಕಿನೇ ತೊಳೆಯಲ್ಲ ಸರ್. ಇದನ್ನ ನೀರಿಗೆ ಅವಶ್ಯಕತೆ ಇಲ್ಲ ಅಂತ ಟ್ಯಾಂಕಿನೇ ತೊಳೆಯಲ್ಲ. ಟ್ಯಾಂಕಿನೇ ತೊಳೆದಿಲ್ಲ. ದನ ಕರಿ ನೀರೇ ತುಂಬ್ಸಲ್ಲ. ಅಲ್ಲಿ ಬಿದ್ದಿರ್ತವೆ, ಎಲ್ಲ ಬಿದ್ದಿರ್ತವೆ. ಟ್ಯಾಂಕಿನೇ ತೊಳ್ದಿಲ್ಲ. ಹಿಡ್ಕೊಂಡೆಲ್ಲ ಒಡೆಯಕ್ ಬರ್ತಾರೆ ಸರ್.
ನೋಡಮ್ಮ ಈಗ ಏನು ಬೇಡ.
ಏನಿದು? ಏನ್ ಮಾಡಿರೋದು?
ಈಗ
ಎಲ್ಲಿ?